ಬಾ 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 ಬಾ. ಕ ಕ ಕ ಕ ಕ ಕ ಕ ಕ ಕ ಕ. ತಿನ್ನಲ್ಲ ಕೋಳಿ. ಆಹಾ, ರಾಗಿ ಅಕ್ಕಿ ಎಲ್ಲ ಹಾಕಿರುನು ಬಲ್ ಕೊಡೋ ನಿಂದು. ಹಾ, ಓಹೋ, ಕೊಕ್ಕೋ ಅಂತ ಬೇರೆ ಅಂತ ಕೊಕ್ಕೋ ಅಂತ. ಹ್ಮ್, ತಿನ್ನೋಳು ಮುನ್ನೋಡ್ಕೊಂಡು. ಇನ್ನ ಏನನ ಕಾಲಕ್ಕೆ ಸರಿ ಅಕ್ಕಿ ಅಕ್ಕಿ ರಾಗಿ ಎಲ್ಲ ಕೂಳಾಕಿದ್ರೆ ಇನ್ನೊಂದು ಅಡಿವ್ ನೀನು. ಹ್ಮ್. ಓ, ಏನ್ ರಂಗಕ್ಕಯ್ಯೋ, ಬೆಳ ಬೆಳಿಗ್ಗೆ ಎದ್ದದ ಅಷ್ಕೆಲನ ಕೋಳಿಗೆ ಕಾಳು ಹಾಕ್ಯಂಡ್ ಕುಂತಿದ್ದೆ? ಕ ಕ ಕ ಕ ಬಾ. ರೇ, ಯಾವ ಸೊಳ್ಳೆ ಗುಯಿ ಗುಟ್ಟಿಕ್ದಂಗ ಆಕೈತಲ್ಲ ನನಗೆ. ಆಗಲೇ ಓ ರಂಗಕ್ಕಯ್ಯ ಹಂಗೆ ಕಿವಿ ಕೇಳಲ್ಲ ಅನ್ನೋದೇ ಮರ್ತೋಕೈತ್ ನನಗೆ ಹೋಗತ್ತ. ಎಲೇ ರಂಗಕ್ಕಯ್ಯ, ಯಾರ ಕೂದಂಗ ಆಕೈತಲ್ಲ. ಆಗಲೇ ಏ ಪುಟ್ರಂಗಮ್ಮ, ಎಲೆ ಯಾವಾಗ ಬಂದ ಮಣಿ? ಬಂದು ಹಿಂದೆ ಸುಮ್ಮನೆ ನಿಂತ್ಕೊಂಡಿದ್ಯಲ್ಲೇ, ಆ ಮಾತಾಡಕ್ಕೇನು ಮುತ್ತುದ್ರಕ್ಕವೆ ನಿನ್ನವು? ಅಯ್ಯ ನಿನ್ನ ಅಬ್ರಾಳಾಗೋ, ಹಿಂದಕ್ಕೆ ಬಂದು ನಿಂತ್ಕೊಂಡು ರಂಗಕಯ್ಯ ಅಂತನ ಬಡ್ಕೊಂಡಿದ್ದೀನಿ. ಮಾತಾಡ್ತಂಗೆ ನೀನು ಕಿವಿ ಕೊಲ್ಲಳ್ಳಾಕ ಕುಕೊಂಡಿದ್ದೆ. ಈಗ ತಿರ್ಕೊಂಬಿಟ್ಟು ಮಾತಾಡ್ರೆ ಮುತ್ತುದ್ರೋಗವೆ ಅಂತ ಕೇಳ್ತಲ್ಲ ನೀನು. ಹಾ, ನೀ ಸಾಮಾನ್ಯದ ಮುಸ್ಲಲ್ಲ ನೀನು. ಹಾ, ಯಾತದ ಮಣ್ಣಿ ಯಾತ ಹೇಳ್ದೆ? ಎಲೇ ಯಾತದ ಇಲ್ಲ ಕಣ್ರಂಗಕಯ್ಯೋ, ಈಗ ಬಂದೆ. ನೀನು ನಾನು ಬತ್ತಿದಲ್ಲೇ ನೀನು ನೋಡ್ದೆ. ಹ್ಞೂ ಅಷ್ಟೇನೆ. ಸುಮ್ಮನೆ ಯಾಕೆ ನಾನೊಂದು ಹೇಳೋದು, ಅದಕ್ಕೆ ನೀನೊಂದು ಹೇಳೋದು ಯಾಕೆ ಬೇಕು? ಹೌದಾ? ನಾನೆಲ್ಲ ಬಂದು ಈಗಡೆ ಸುಮ್ಮನೆ ಗರ್ಭದಲ್ಲಿ ನಿಂತಂಗೆ ನಿಂತವಳೇನೋ ಅಂತಾನ ನಾನು ತಿಳ್ಕೊಂಡು. ಹ್ಮ್, ಎಷ್ಟಕ್ಕೆ ಹೇಳು ಬಾ ಕುಕ್ಕ, ಯಾಕೆ ನಿಂತೇ ಇದ್ದೆ? ಹ್ಮ್ ಸದಿಕ ಅದ್ನ ಹೇಳಲ್ಲ. ಏ ಬಾರ ಪಂಡ್ರ ಪಟ್ಟು ಕುಕ್ಕ ಬಾರ. ಇದೇ ಅದಕ್ಕೆ ಅಮ್ಮಣ್ಣಿ ಪುಟ್ರಂಗಮ್ಮ, ಆ ಹುಡುಗ ಮಂಜು ಹುಡುಗನೂ ಜೊತೆಗೆ ಇಕ್ಕೊಂಬಂದಿದ್ದಲ್ಲ, ಅವನು ಯಾಕೋ ಸಪ್ಪಗ ಇದ್ದಾನೆ, ಯಾಕೆ ಹುಷಾರಿಲ್ವೇ? ಸುಟ್ಕಿಟ್ಕೆ ಹಾಕ್ಬೇಕೆ? ಎಲೇ ಯಾತ್ಕೂ ಇಲ್ಕಂಡ್ರಂಗಕ್ಕಯ್ಯೋ, ಹುಷಾರಿಲ್ದಂಗೂ ಇಲ್ಲ, ಸುಟ್ಕೆನೂ ಏನ್ ಹಾಕೋದ್ ಬೇಡ. ಹ್ಮ್ ಹಂಗೇನಿಲ್ಲ, ಚೆನ್ನಾಗೇ ಇದ್ದಾನೆ. ಈಗ ದಸರಕ್ಕೆ ರಜಾ ಕೊಟ್ಟಿದಾರ ನೋಡು, ಒಂದ್ ರೋಬೋಟ್ ಏನನ ಹಿಂಗ್ ಹೋಗಿ ಹಿಂಗೆ ಆಶೀಶಕ್ ಹೋಗಿ ಒಳಕ್ ಬರೋ ಅಷ್ಟೊತ್ತಿಗೆ ಹಾಲನ್ನ ಕಣ್ ತಪ್ಸಾಕಿ ತಲೆ ತಪ್ಸಾಕಿ ನಮ್ದ ಹೋಗ್ಬಿಡ್ತಾನೆ ಯಾತನ ಮೆರೆಯಕಿ. ಅದಕ್ಕೇನೆ ನಾನು ಎಲ್ಲಿರ್ತೀನಿ ಅಲ್ಲೇ ಇರ್ಬೇಕು ಅಂತಾನೆ ಹೇಳ್ಕೊಂಬಂದಿದೀನಿ. ಹಾ, ಅವ್ರ ಅಮ್ಮನೂ ಕೂಲಿ ಪಾಟ್ಗೆ ಹೋಗ್ತಾನೆ ಹೋಗ್ಕಳೆ. ಅವ್ರ ಅಪ್ಪನ ನಿನ್ನೇನ್ ಕೇಳಲೇ ಬೇಡ, ಅವ್ರ ಅಪ್ಪನ ಅವ್ರ ತಾತನೂ ಟ್ರಿಕ್ ಬಲೇ ಬಲೆ ಅನ್ಕೊಂಡು ಯಾರು ಸಿಗ್ತಾರ ಅವ್ರ ಜೊತೆಗೆ ಓಡಾಡ್ಕೊಂಡು ರಾತ್ರಿ ಬರ್ತಾರೆ. ಅಂತ ತಕ್ಕನ ಅಡ್ಡಿಲ್ಲ, ಅನಾಚಾರಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ಹಂಗಾಗೋಕೈತಿ. ಅದಕ್ಕೆ ನನ್ ಜೊತೆಗೆ ಇರ್ಲಿ ಅಂತಾನೆ ಕರ್ಕೊಂಡು ಓಡಾಡ್ತಿದೀನಿ.
<laughs> ಹೌದೇ? ಅಯ್ಯೋ ಪಾಪ ಅಲ್ಲ ಕಣೆ ಅಮ್ಮಣ್ಣಿ. ಪುಟ್ರಂಗಮ್ಮ, ಆಡ ಹುಡುಗರ್ನ ಆಡಕ್ ಬಿಡ್ಬೇಕು ಕಣೆ ಅಮ್ಮಣ್ಣಿ. ಹಿಂಗೆ ಜೊತೆಗೆ ಇರಿಕೊಂಡು ಓಡಾಡಿದೆ ಅವಕ್ಕೂ ಪಾಪ ಕಟ್ಟಾಕ್ದಂಗೆ ಆಗ್ಬಿಡ್ತೈತಿ. ಒಂದ್ರ ಓಟ ಬಿಡ್ಬೇಕು ಮಕ್ಕಳನ್ನ ಆಡಕ್ಕೆ. ಆಹಾ. ಹ್ಞೂ ಕಣಜ್ಜಿ, ರಂಗಜ್ಜಿ, ಇನ್ನೊಂದ್ಸತಿ ಹೇಳಜ್ಜಿ ನಮ್ಮ ಅಜ್ಜಿಗೆ ಅರ್ಥ ಆಗಂಗೆ. ಈಗ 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 ಇತ್ ನೋಡು, ಹಿಂಗ್ ಇಮ್ಡಿಸ್ಕೊಂಡು ಕೊಟ್ಬಿಟ್ಟಿದೀನಿ ಅಂದ್ರೆ ಕೆಂಪಣ್ಣ ಆಲ್ಟ ಬಿಡ್ಬೇಕು ಕಿವಿಯಾಗ ಮೂಗಾಗೆ. ಹಾ. ಏ ರಂಗಕಯ್ಯ ಸುಮ್ಕಿರು. ಹಾ ನೋಡ, ಪಕ್ಕದೂರ್ನಾಗೆ ಆಟ ಆಡ್ತೀವಿ ಆಟ ಆಡ್ತೀವಿ ಅಂತ ಹೋಗಿ ಅದ್ಯಾವ್ದೋ ಹುಡುಗ ರೋಡ್ನಾಗ ಹೊಡೆಯೋದಕ್ಕೆ ಹೋಗಿ ಗಾಡಿ ಸಿಕ್ಕಿದಾನಂತೆ, ಕೈಯ ಕಾಲ ಮುರಿದೈತಂತೆ. ಈಗ ಇವು ಇವು ಸುಮ್ಮನೆ ಇರ್ತವೆ ಒಂದ್ ಕಡೆಗೆ, ಏನೋ ಆಡಕ್ ಹೋಗ್ಯವ್ರೆ ಒಂದ್ ಕಡೆ ಕುತ್ಕೊಂಡು ಆಟ ಆಡ್ತಾರೆ ಅನ್ಕ ಅಮ್ಮಕ್ಕೆ ಒಂದ್ ಕಡೆಗೆ ಇರ್ತಾರೆ ಇವರು. ಶಿಲ್ಪಿಲಿ ಶಿಲ್ಪಿಲಿ ನಕ್ಷತ್ರದ ಉದ್ರಿ ಪಂಡ್ರಪಟ್ಗಳು ಇವರೆಲ್ಲನೇ. ಕುಂತಿತ್ತ ಕುಕ್ಕಮಲ್ಲ, ನಿಂತಿತ್ತ ನಿಂತ್ಕಮಲ್ಲ. ಏನ ಅಟ್ಲಿಂದಿತ್ತು ಹೊಡೆಯೋದಕ್ಕೆ ಹೋಗಿ ಯಾರನ್ನ ನಮ್ಮೂರಾಗೋ ಬರೋ ಅನ್ಕೊಂಡು ಹೋಗ್ತಿರ್ತಾರೆ. ಏನು ಯಾರನ್ನು ಓಡಾಡ್ತಾರೆ ಪಾಡಾಡ್ತಾರೆ ಅನ್ನೋದು ಏನು ಇಲ್ವೇ ಇಲ್ಲ. ಆ ಬಸ್ಸರು ಲಾರರು ಎಲ್ಲನ ಮ್ಯಾಲೆ ಹತ್ತಿಸ್ತಾರೆ ನಮ್ಮ ಹೋಗ್ತಾರೆ. ಹ್ಮ್ ನೀವು ಇಟ್ಟಿಟ್ಟುದ್ದ ಅಷ್ಟು ದುಡ್ಡು ಬರಲ್ಲ ಕಾಮಲ್ಲ ಅನ್ಕೊಂಡು ಏನನ ಹೆಚ್ಚು ಕಮ್ಮಿ ಆದ್ರೆ ಏನದೆ ಇರೋ ಒಂದೊಂದು ಹುಡುಗರು ನಾವೇ ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು? ಹಾ ಸುಮ್ಕಿರ. ಹಾ ಹಾ ನೀನು ಅವ್ರ ಕಡೆಗೆ ಮಾತಾಡ್ತೀಯ ನೀನು. ಹಾ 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 ಎಲೆ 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 ಆತ್ಕೊಂಡ್ ಬಿಡ ಅಮ್ಮಣ್ಣಿ ಪುಟ್ರಂಗಮ್ಮ, ನಾನೇನ ಹೇಳಿ ನಮ್ಮ ಆತೇಳು. ಹ್ಞೂ ನಮ್ಮ ಹುಡುಗರು ತೀಟೆ ಮೊಟ್ಟೆಗಳು. ಓ ಅದಕ್ಕೆ ನಮ್ಮನ್ನು ಸಣ್ಣ ಹುಡುಗನ್ನ ಅವ್ರ ಅತ್ತೆಮ್ಮ ಊರಕ್ಕೆ ಕಳಿಸಿದೀವಿ. ಅಲ್ಲಿ ಎಲ್ಲನ ಸಿಟಿ ಅಲ್ವೇ ನಮ್ಮ ಬೆಂಗಳೂರು, ಅಲ್ಲಿ ಏನೋ ಒಂದು ಕಾಂಪೌಂಡ್ ಬಿಟ್ಟು ಆಚೆಗೆ ಹೋಗಂಗಿಲ್ವಂತೆ. ಹ್ಞೂ ಆಚೆಗೆ ಹೋದ್ರೆ ಯಾವ ಮನೆ ಯಾರ್ದು ಅಂಬುದೇ ಗೊತ್ತಾಗಲ್ವಂತೆ. ಹಂಗೆ ಸೇನ್ ಸೇಂದೆಗೂ ಮನೆಗಳು ಕಡೆ ಅಮ್ಮಣ್ಣಿ. ಹ್ಞೂ ಅಲ್ಲಿ ಕಳಿಸ್ಬಿಟ್ಟವ್ರಿ. ರಜಾ ತಾತ ನೀನು ಅಲ್ಲೇ ಇರು, ಇಲ್ಲಿದ್ರೆ ನಮ್ಮ ಮಾತು ಕೇಳಲ್ಲ ಅಂತಾನೆ. ಅವ್ರ ಅತ್ತೆ ಬೇರೆನ ಮೇಡಮ್ ಅಲ್ವೇ, ಅವಳೇನು ಏರಿತ್ತಲ್ಲ ಹೇಳು. ಹ್ಞೂ ಒಳ್ಳೆ ಕೆಲಸ ಮಾಡಿದ್ರು ಕಣ್ರಂಗಕ್ಕಯ್ಯ. ನಾವು ಎಲ್ಗನ ಕಳ್ಸೋಣ ಅಂತಂದ್ರೆ ಇವನು ಎಲ್ದಿದ್ರೆ ನಮಗೆ ಏ ಬಿಕೋ ಅನ್ನಿಸ್ತೈತಿ. ಹ್ಞೂ ಅದಕ್ಕೆನ ಎಲ್ಲೂ ಕಳ್ಸಿಲ್ಲಮ್ಮ, ಇಲ್ಲೇ ನಮ್ಮ ಮನೆಗೆ ಇಕ್ಕಿದ್ದೀವಿ. ರಂಗಕಯ್ಯ, ಎಲೆ ನಿಮ್ಮ ಹೊಲ್ದಾಗೆ ಅಣ್ಣ ಸೊಪ್ಪು ನಿಂತೈತೆ ಅಂತ ಅಂತಿದ್ಲು ನಮ್ಮಳು. ಹೌದೇನ್ ರಂಗಕಯ್ಯ? ಅಯ್ಯೋ ಅದೇ ಯಾಕೆ ಕೇಳ್ತೀಯ ಅಮ್ಮಣ್ಣಿ? ಅಯ್ಯೋ ಹೊಲಾದ ಅಲೆಲ್ಲ ಉಟ್ ನಿಂತೈತಿ. ಹೋಗು. ಹೋ ಒಂದ್ ರಾಗಿ ಹಾಕಿರೋನು ಉಟ್ ನಿಂತ್ಕೊಂತೈತಿ, ಒಂದ್ ಕಡಲೆ ಬೀಜ ಊರಿರೋನು ಉಟ್ ನಿಂತ್ಕೊಂತೈತಿ. ಅಯ್ಯೋ ಹೋಗತ್ತ, ಮಸ್ತಾಗೈತ್ ಕಣೆ ಅಮ್ಮಣ್ಣಿ. ಸಾರ್ಗೀರ್ಗೆನ ಬೇಕಾದ್ರೆ ಎಳೆದು ಎಲ್ಲನ ಬೋಲ್ಸನಕೈತಿ. ಮೊನ್ನೆ ದಿನ ನಮ್ಮ ಮನೆ ಮಾಡಿದ್ಲು ನಮ್ಮ ಅಮ್ಮ. ಹ್ಮ್ ಬೋಲ್ಸನಕ್ ಹಾಕೈತಿ. ಸಾರ್ಗಿನ ಸೊಪ್ಪು ಬೇಕು ಅಂದ್ರೆ ಹೋಗ್ ಹೋಗ್ ಕಿತ್ಕ. ಎಲೆ ಅದಕ್ಕೇನ ಕೇಳೋಣ ಅನ್ಸತಿನ ಅಂತ ಬಂದೆ ಕಣಲ್ಲ ರಂಗಕಯ್ಯ. ಹ್ಮ್ ಅದಕ್ಕೇನೆ ಬಂದಿದ್ದು.
ಎಲ್ಲ ಹೋಗಮ್ಮ, ಮಾರ ಗಿತ್ತ ಕಿತ್ಕ ಹೋಗ್, ನಿಂಗೆ ಸಾಕಾಗುವಷ್ಟು ಕಿತ್ಕ. ಹ್ಮ್ ಚೆನ್ನಾಗಕ್ಕೆ ಚಾರು. ಹ್ಞೂ ಹೋಗಮ್ಮ ಕಿತ್ಕ. ಪಾಪ ಮಂಜಣ್ಣ, ಹ್ಞೂ ನೋಡಿಯಪ್ಪ, ಒಂಚೂರ ಅಣ್ಣ ಸಪ್ಪ ಕೊಯ್ಕೊಂಡು ಹೋಗೋಣಂತೆ ಮಂತಕ್ಕೆ. ಮುಖ್ಯಾಂಶಗಳು. ಇತ್ತೀಚೆಗೆ ಹಳ್ಳಿಗಳಲ್ಲಿ ಸರಗಳ್ಳತನ ಮತ್ತು ಮನೆಗಳ್ಳತನಗಳು ಹೆಚ್ಚಾಗಿದ್ದು ಗ್ರಾಮಸ್ಥರು ಹುಷಾರಾಗಿರಬೇಕೆಂದು ಈ ಮೂಲಕ ತಿಳಿಸಿದೆ. ಆಗಳಮ್ಮ ನೋಡ್ದೆ ಉಳ್ಗುಳೆಗೆಲ್ಲನ ಸರ ಕಿತ್ಕೊಂಡು ಹೋಗೋರು, ಮನೆಗೆ ಕಳ್ತನ ಮಾಡೋರೆಲ್ಲ ಜಾಸ್ತಿ ಆಗಿದ್ದಾರೆ ಅಂತೆ. ಓಹೋ, ನಮ್ಮನೆ ಹುಷಾರಾಗಿರ್ಬೇಕಪ್ಪ. ಹ್ಞೂ ಅಜ್ಜಿ ನಮಸ್ತೆ ಅಜ್ಜಿ. ಹ್ಞೂ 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 ನಾಷ್ಟ ಆತು, ನಿಮ್ದು ಆತೇನ್ರಮ್ಮ? ಓಹೋ, ಪಾಪ ಈ ಅಜ್ಜಿಗೆ ಆ, ಕಿವಿ ಕೇಳಿಸಲ್ಲ ಅನ್ಸುತ್ತೆ. ಅಜ್ಜಿ, ಆ, ನಾಷ್ಟ ಆಯ್ತಾ ಅಂತ ಅಲ್ಲ ನಾನು ಕೇಳಿದ್ದು, ನಮಸ್ತೆ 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 ಅಂತ ಹೇಳಿದ್ದು. ಓ ನಮಸ್ಕಾರ ಅಂದೆ. ಅಯ್ಯೋ ನನಗೆ ಯಾಕೆ ಹೇಳ್ತಮ್ಮ, ನಂಗೆ ಯಾಕೆ ಕೈ ಮುಗಿಚ, ದೇವ್ರಿಗೆ ಮುಗಿ ಹೋಗಿ. ಅಜ್ಜಿ, ನಾವು ಸೆನ್ಸಸ್ ಅಂದ್ರೆ ಜಾತಿ ಗಣತಿ ನಡೀತಾ ಇದೆಯಲ್ಲ, ಅದನ್ನು ಮಾಡೋದಕ್ಕೆ ಬಂದಿದ್ದೀವಿ. ನಿಮ್ಮ ಆಧಾರ್ ಕಾರ್ಡ್ ಇಲ್ಲ ರೇಷನ್ ಕಾರ್ಡ್ ತಗೊಂಡ್ ಬರ್ತೀರಾ? ವಾ, ಇವಮ್ಮ ಯಾಕೋನ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಎಲ್ಲ ಕೇಳ್ತಾ ಇದ್ದಾಳಲ್ಲ. ಈ ಟಿವಿಯಾಗ ಬಂತಲ್ಲ ನ್ಯೂಸ್ ವಾರ್ತೆ, ಇಂಥರ್ದೇನಾ? ಹಾ, ಏಳು ನೋಡಿರಿ ಯಾಕೋನ ನಮ್ಮೂರ್ನಾಗ ಯಾವತ್ತು ನೋಡ್ದಂಗೆ ಕಾಮಲ್ಲ. ಒಳಕ್ ಹೋಗ್ತಿದ್ದಲ್ಲ, ಹಿಂದ್ಲಿಂದ ಬಂದೆ ಆಗ್ತಾನ, ಆಮೇಲೆ ಒಡಗಿಡ ಕಿತ್ ಕಿತ್ಕೊಂಡು ಹೋಗಳೆ ಇವಳು ಅಂತ ನನಗೆ ಅನುಮಾನನಪ್ಪ.